ಇನ್ಸ್ಟಾಗ್ರಾಮ್ದಾಗ ಎಲ್ಲಿ ನೋಡಿದ್ರು ಕೂಡ ಮೊನಾಲಿಸಾ ಮೊನಾಲಿಸಾ ಅಂತ ಟ್ರೆಂಡ್ ಐತಿ. ಇವ್ರು ಮೊನಾಲಿಸಾ ಯಾರ, ಈ ಮತ್ತು ಯಾಕೆ ಇವ್ ಟ್ರೆಂಡ್ ಆದ್ರ ಅನ್ನೋದನ್ನ ನೋಡೋದಾದ್ರ, ಮೊನಾಲಿಸಾ ಏನು ಪ್ರಯಾಗ್ರಾಜ್ದಾಗ ಕುಂಭಮೇಳ ನಡೆಯೈತ್ಲ, ಅಲ್ಲಿ ರುದ್ರಾಕ್ಷಿ ಸರಗಳಾಗ್ಲಿ ಮತ್ತು ಬೇರೆ ಬೇರೆ ಸರಗಳನ್ನ ಮಾರ್ಕೊಂತ ಈ ಹುಡುಗಿ ಒಂದ ಒಬ್ಬ ಸೋಷಿಯಲ್ ಮೀಡಿಯಾದವ ಈಗ ವಿಡಿಯೋ ಮಾಡ್ಕೇಸ್ ಅಪ್ಲೋಡ್ ಮಾಡ್ತಾನ ಸೋಷಿಯಲ್ ಮೀಡಿಯಾದಾಗ. ಅಂದಿನಿಂತ್ರ ಸೋಷಿಯಲ್ ಮೀಡಿಯಾ ಸ್ಟಾರ್ ಆಯ್ಕಸ್ ಈಗ ಕನ್ವರ್ಟ್ ಆಗಿದಾಳು. ಅಂದ್ರೆ ಎಲ್ಲರೂ ಎಲ್ಲ ಕಂಟೆಂಟ್ ಕ್ರಿಯೇಟರ್ಗಳ ಈಕಿ ವಿಡಿಯೋ ಮಾಡತ್ತಾರು. ಅಂದ್ರೆ ಸೋಷಿಯಲ್ ಮೀಡಿಯಾದ ಪವರ್ ಎಷ್ಟೈತೆ ಅಂತ ಇಟ್ಟರು ಗುರ್ತಾಕೈತಿ. ಯಾರಿಗೂ ಗುರ್ತಿಲ್ದಂಥವ್ರನ್ನ ಒಂದು ಉತ್ತುಂಗ ಕೇರ್ಸುವಂಥ ಪವರ್ ಸೋಷಿಯಲ್ ಮೀಡಿಯಾಗ ಐತಿ. ಬಟ್ ಇದು ಅವ್ರಿಗೆ ಇರಿಟೇಷನ್ ಆಗೈತಿ ಒಂದು ಕ್ಷಣದಲ್ಲಿ ನೋಡ್ರ. ಮತ್ತು ಇದರಿಂದ ಅವ್ರಿಗೆ ಲಾಭ ಕೂಡ ಆಗೈತಿ ಅನ್ಸೈತಿ. ಯಾಕಂದ್ರೆ ಕನ್ನಡ ಇಂಡಸ್ಟ್ರಿ ಒಳಗೆ ಇವ್ರನ್ನ ತಗೋತಾನಂತೇಳಿ ಒಂದು ಒಂದಷ್ಟು ನ್ಯೂಸ್ ಕೂಡ ಅದಾವು. ನೋಡೋಣ ಮೊನಾಲಿಸಾ ಕನ್ನಡ ಇಂಡಸ್ಟ್ರಿಗೆ ಬರ್ತಾರೋ ಏನಿಲ್ಲೋ ಅನ್ನೋದ. ಬಟ್ ನಮ್ಮ ಪ್ರಕಾರ ನೋಡ್ರೆ ಡೌಟ. ಯಾಕಂದ್ರೆ ಹೆಚ್ಚಿನ ಮಟ್ಟಿಗೆ ಕಲಾವಿದರು ಅದಾರ ಕನ್ನಡ ಇಂಡಸ್ಟ್ರಿ ಒಳಗೆ, ಇವ್ರನ್ನ ಕರ್ಕೊಂಬರ್ತಾರೋ ಇಲ್ಲೋ ಅನ್ನೋ ಡೌಟ. ಬಟ್ ಬಟ್ ಈ ಸುದ್ದಿ ಮಾತ್ರ ಬಂದಿದ್ದು ನಿಜ, ಕನ್ನಡ ಇಂಡಸ್ಟ್ರಿ ಮೊನಾಲಿಸಾ ಬರ್ತಾರಂತೇಳಿ. ನೋಡೋನು, ಬಂದ್ರೆ ಚಲೋನ ಆಕೈತಿ, ಬರ್ಲಿಲ್ಲ ಅಂದ್ರೂ ಅದಾರು. ನೋಡ, ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.